ಅದನ್ನು ನಮ್ಮ ಶಾಸಕರು ಈಡೇರಿಸಿ ಅವರೊಂದು ಆಸೆಯನ್ನು ತೀರಿಸಿದ್ದಾರೆ. ಅದೇ ತರ ನಮ್ಮ ಎ ಪಿ ಪಿ ಅವರಿಗೆ ಬಯಸ್ಕೊಳ್ತಕ್ಕಂಥ ಒಂದು ಆಸೆ ಇತ್ತು. ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ತರ ಅವರು ಒಳ್ಳೆಯ ಹುದ್ದೆಗೆ, ಉನ್ನತ ಹುದ್ದೆ.
ಕಾಯೋ ಪಾರ್ವತಿ ತನಯ ಹರುಷದಿ ಲಾಲಿಸು ನಮ್ಮಯ ಮೊರೆಯ ನಿರುತದಿ ಕಾಯೋ ಪಾರ್ವತಿ ತನಯ.
ನ್ಯಾಯಾಧೀಶರು, ಅಧ್ಯಕ್ಷರು ಎಲ್ಲರೂ ಸೇರಿ ಇವಾಗ ಉದ್ಘಾಟನೆ ದೀಪವನ್ನು ಹಚ್ಚುವ ಮುಖಾಂತರ ಚಪ್ಪಾಳೆ ಹೊಡಿಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಒಂದು ಘಟನೆಯನ್ನು ಹೇಳ್ತೀನಿ. ಹದಿನೈದು ದಿವಸಗಳ ಹಿಂದೆ ಪೇಪರ್ ನೋಡ್ಬೇಕಂದ್ರೆ ಒಬ್ಬ ಸಾಮಾನ್ಯ ಪ್ರಜೆ, ಅಂದ್ರೆ ಬಡವ.
ಮಾಡ್ತಾ ಇದ್ರು. ನನಗೆ ಹಾಕಿದ ಒಂದು ಕಂಡೀಷನ್ ಏನಂದ್ರೆ, ನೀವು ಸ್ವಲ್ಪ ಗೈಡ್ ಅವಸ್ಥೆಯಲ್ಲಿದೆ. ನಾನು ಹನ್ನೆರಡು ವರ್ಷ ವಕೀಲರಾಗಿ ನಾನು ಕೆಲಸವನ್ನು ಮಾಡ್ತಾ ಬಂದಿದ್ದೇನೆ. ನಾನು ವೈಯಕ್ತಿಕವಾಗಿ ವಕೀಲರ ಸಮಸ್ಯೆಯನ್ನು ನಾನು ನೋಡಿದ ಅನುಭವಿಸಿಕೊಂಡಿದ್ದರಿಂದ ವಕೀಲರಿಗೆ ನಾನು ತೊಂದರೆ ಕೊಡುವಂತ ಉದ್ದೇಶ ನಾನು ಇಟ್ಕೊಂಡಿಲ್ಲ. ಯಾಕಂದ್ರೆ ಅವರ ಸಮಸ್ಯೆ ನಾನು ಅನುಭವಿಸಿಕೊಂಡಿದ್ದರಿಂದ ನಾನು ಅಡ್ವೊಕೇಟ್ ಫ್ರೆಂಡ್ಲಿ ಆಗಿ ನಾನು ವರ್ಕ್ ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳಿದ್ದೀನಿ. ನನಗೆ ನಿಮ್ಮ ಒಂದು ರಿವ್ಯೂ ಕೇಳಿದ್ರೆ ಅಟ್ಲೀಸ್ಟ್ ನಾನು ನನ್ನ ಕೆಲಸವನ್ನ ನಾನು ಅನ್ಕೊಂಡಾಗೆ ಮಾಡೋದ್ರಲ್ಲಿ ಯಶಸ್ವಿಯಾಗಲಿ ಅಂತ ನಾನು ಅಂದ್ಕೊಂಡಿದ್ದೇನೆ. ನಂತರ ಇಲ್ಲಿ ತುಂಬಾ ಜನ ತುಂಬಾ ಈ ಪ್ರೋಗ್ರಾಮ್ ಇನ್ನೊಂದು ವಿಶೇಷವಾದಂತಹ ಒಂದು ಪ್ರೋಗ್ರಾಮ್. ಬೇರೆ ಈಗ ನೋಡಿ, ನಾವು ಪ್ರೋಗ್ರಾಮ್ ಶುರು ಮಾಡಿದ್ದು ಮೂರುವರೆಗೆ, ಈಗ ನಾಲ್ಕೂವರೆ ಕಾಲ ಬಂದಿದೆ. ಆ ಮೂರುವರೆಗೆ ಏನಿತ್ತು ಕೆಲಸ ಅದೇ ರೀತಿ ಯಾರು ಕೂಡ ಕಡಿಮೆ ಆಗಿಲ್ಲ. ಇದು ಈ ಇದು ಏನು ಸೂಚಿಸುತ್ತದೆ ಅಂದ್ರೆ, ನಮ್ಮ ಮೇಲೆ ಒಂದು ಪ್ರೀತಿ ವಿಶ್ವಾಸ ಅದು ಯಾವ ರೀತಿ ಇತ್ತು ಅಂತೇಳಿ ತೋರಿಸ್ತದೆ. ಆಮೇಲೆ ನಾನು ಎರಡು ವರ್ಷ ನಾನು ನಡ್ಕೊಂಡ ದಾರಿ ನಿಮ್ಮ ಜೊತೆ ಕಳೆದಂತ ಸಮಯ ಹೇಗೆ ಇದೆ ಅನ್ನೋದನ್ನ ಅದು ತೋರಿಸ್ತದೆ.
ಆ ಮಹಿಳೆ ಗಾಬರಿಯಿಂದ ಅಯ್ಯೋ ಇಲ್ಲಿ ನಮ್ಮೂರಲ್ಲಿ ಇದ್ದವನು ಸತ್ತೋದ ಅಂತ ಒಂದು ಸಾವಿನ ಸುದ್ದಿನ ತಗೊಂಡ್ಬರ್ತಾರೆ. ಅವರಿಗೆ ತುಂಬಾ ಸಾವಿನ ಸುದ್ದಿ ಗಾಬರಿ ಆಗ್ತದೆ. ಆಗ ಆ ಮನೆಯ ಯಜಮಾನ, ಇಲ್ಲಿ ನಾನು ಅಲ್ಲಿ ಹೋಗಿ ನೋಡ್ಕೊಂಡ್ ಬರ್ತೀನಿ, ಅವನು ಸ್ವರ್ಗಕ್ಕೆ ಹೋಗಿದ್ದಾನೆ ಅಥವಾ ನರಕಕ್ಕೆ ಹೋಗಿದ್ದಾನೆ ಅಂತ ನೋಡ್ಕೊಂಡ್ ಬರ್ತೀನಿ ಅಂತ ಮನೆಯಿಂದ ಹೋಗ್ತಾನೆ. ಇವ್ರಿಗೆ ಇಲ್ಲಿ ಕಟ್ಟೆ ಮೇಲೆ ಮಲ್ಕೊಂಡಿರ್ತಾರೆ, ಅವ್ನು ತುಂಬಾ ಕೇಳ್ತಾ ಇರ್ತಾನೆ ಅದನ್ನ. ಇದೇನಿದು ಈ ಅಮ್ಮ ಹಿಂಗೆ ಹೇಳ್ತಾರೆ, ಸ್ವರ್ಗಕ್ಕೆ ಹೋದ್ನ ಅಥವಾ ನರಕಕ್ಕೆ ಹೋದ್ನ ಅಂತ ಹೇಳ್ಬಿಟ್ಟು ಹೆಂಗ್ ಗೊತ್ತಾಗತ್ತೆ ಈ ಅಮ್ಮ ಅಂತ ಬಹಳ ಕ್ಯೂರಿಯಾಸಿಟಿ ಕೊಟ್ಬಿಡುತ್ತೆ. ಆ ಅಮ್ಮ ಹೋಗ್ತಾಳೆ, ಬೇಗ ಬರೋದಿಲ್ಲ, ಬೆಳಗ್ಗೆ ಆದ್ಮೇಲೆ ಬರ್ತಾಳೆ ಅಮ್ಮ. ಆಮೇಲೆ ಬಂದ್ಬಿಟ್ಟು ಮನೆ ಒಳಗೆ ಹೋದ ತಕ್ಷಣ ಅಲ್ಲಿ ಬಂದ ತಕ್ಷಣ ಅಮ್ಮ ಹೇಳುತ್ತೆ, ಇಲ್ಲ ಅವರು ಸತ್ತಿದ್ದ ವ್ಯಕ್ತಿ ಸ್ವರ್ಗಕ್ಕೆ ಹೋದ ಅಂತ. ಆವಾಗ ಇವರಿಗೆ ಬಹಳ ಆಶ್ಚರ್ಯ ಆಗ್ಬಿಡುತ್ತೆ. ಕಟ್ಟೆ ಮೇಲೆ ಮಲ್ಕೊಂಡಿರ್ತಾರಲ್ಲ ಸರಿ, ಹೆಂಗಿದು ಏಮನ್ ಗೊತ್ತಾಯ್ತು ಇಲ್ಲಿ ಒಬ್ಬ ವ್ಯಕ್ತಿ ಇದಾದ ತಕ್ಷಣ ಅವ್ರಿಗೆ ಸ್ವರ್ಗಕ್ಕೆ ಅಥವಾ ನರಕಕ್ಕೆ ಹೋಗಿದ್ದಾನೆ ಅಂತ. ಬೆಳಗ್ಗೆ ಆದ್ಮೇಲೆ ಆ ವ್ಯಕ್ತಿ ಆ ಅಮ್ಮನ್ ಕೇಳ್ತಾರಲ್ಲ, ಅವನು ಅಲ್ಲಿ ಹೋಗಿ ಬಂದಲ್ಲ, ನೀನು ಸ್ವರ್ಗಕ್ಕೆ ಹೋದಂತ ಹೆಂಗೆ ಹೇಳ್ತೀನಿ ನೀನು ಅಂತ ಹೆಂಗ್ ಗೊತ್ತಾಯ್ತು ಅಂತ. ಅಲ್ಲಿ ಹೋಗಿ ಅದಕ್ಕೆ ಅಮ್ಮ ಹೇಳ್ತಾರೆ, ಅಲ್ಲಿ ಹೋದಾಗ ಅವ್ರನ್ನ ನೋಡೋಕೆ ಜನಸಾಗರ ಬಂದಿತ್ತು, ಊರ್ ಊರಲ್ಲಿ ಇತ್ತು. ಅವಾಗ ಅವ್ರವ್ರು ಬದುಕಿದಂತ ರೀತಿ, ಅವರ ಜನಗಳಲ್ಲಿ ಸಂಪಾದಿಸ್ತಕ್ಕಂಥ ಪ್ರೀತಿ ಮತ್ತು ವಿಶ್ವಾಸ, ಹಾಗಾಗಿ ಅವ್ರನ್ನ ಅದು ಸ್ವರ್ಗಕ್ಕೆ ಕರ್ಕೊಂಡು ಹೋಯ್ತು ಅಂತ ಹೇಳ್ಬಿಟ್ಟು. ಇದು ನನಗೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇದು ಸ್ವರ್ಗಕ್ಕೆ ಸಮಾನ ನನಗೆ ಅಲ್ವಾ? ಯಾಕೆಂದ್ರೆ ಒಂದು ಪ್ರೀತಿ ವಿಶ್ವಾಸ ನಾವು ಗಳಿಸೋದಕ್ಕೆ ಅಷ್ಟು ಸುಲಭವಾಗಿ ಯಾವುದೇ ಪ್ರೀತಿ ವಿಶ್ವಾಸವನ್ನು ನಾವು ಗಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನನ್ನ ಈ ಒಂದು ಅವಧಿಯಲ್ಲಿ ನನ್ನ ವೃತ್ತಿಯನ್ನ ನಾನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟರ ಮಟ್ಟಿಗೆ ಶ್ರದ್ಧೆ ಮತ್ತು ಭಕ್ತಿಯಿಂದ ನಾನು ಮಾಡ್ಕೊಂಡು ಹೋಗುವಂತ ಒಂದು ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಅದನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗಿದ್ದೇನೆ ಅಂತ ಆತ್ಮವಿಶ್ವಾಸ ಮತ್ತು ತೃಪ್ತಿ ನನಗೆ ಇದೆ. ನನ್ನ ಅಲ್ಲಿ ಕೆಲವರು ಹೇಳ್ತಾ ಇದ್ರು, ಎ ಪಿ ಪಿ ಅವರು ಒಂದೆರಡು ಸಲ ಬೈದೆ ಅಂತ. ನಾನು ಫಸ್ಟ್ ಆದೇ ಕ್ಲಾರಿಫೈ ಮಾಡ್ಬಿಡ್ತೀನಿ.
ಈ ನಾವು ಏನಾದ್ರು ಕೆಲವು ಸಲ ಫಂಕ್ಷನ್ಸ್ ಹೋಗುವಾಗ ಮಾತಾಡ್ತಾ ಇದ್ವಿ, ಸರ್ ಎ ಪಿ ಪಿ ಅವರು ನಿಮಗೆ ಸರಿಯಾಗಿ ಕೋಆಪರೇಟ್ ಮಾಡೋದಿಲ್ಲ ಕೇಸಲ್ಲಿ, ಓಪನ್ ಕೋರ್ಟಲ್ಲಿ. ಸರ್ ನಾವೆಲ್ಲ ನೀವು ಅಷ್ಟೇ ಅವ್ರಿಗೆ ಅವರು ಮತ್ತೆ ಕೇಸ್ಗಳನ್ನೆಲ್ಲ ಸ್ವಲ್ಪ ಚೆನ್ನಾಗಿ ನಮ್ಮ ಇದರಲ್ಲಿ ನಡ್ಸ್ಕೊಂಡು ಹೋಗೋದು ಅವೆಲ್ಲ ಮಾಡ್ತಾ ಇದ್ರು. ಈಗ ಮತ್ತೆ ಅವರಿಗೆ ನಾನು ಒಂದ್ ಎರಡು ಸಲ, ಯಾಕೆಂದ್ರೆ ಅಲ್ಲಿ ಹಾಟ್ ಸೀಟ್ ಅದು ಕೆಲವು ನಮಗೆ ಒಂದು ಟೆನ್ಷನ್ ಏನಾಗುತ್ತೆ ಅಲ್ಲಿ ಆ ಸೀಟಲ್ಲಿ ಕೂತ್ಕೊಂಡಾಗ ಅಂತ ಹೇಳಿದ್ರೆ, ಫಸ್ಟ್ ರೌಂಡ್ ಮುಗಿಯೋವರೆಗೂ ನಮಗೆ ಒಂದು ರೀತಿ ಟೆನ್ಷನ್ ಇರ್ತದೆ. ಫಸ್ಟ್ ರೌಂಡ್ ನಾವು ಬೇಗ ಮುಗಿಸಿದ ತಕ್ಷಣನೇ ಸ್ವಲ್ಪ ನಮಗೆ ಒಂದು ಪಿಕ್ಚರ್ ಸಿಗುತ್ತೆ, ಇವತ್ತಿನ ಬೋರ್ಡು ಹೆಂಗೆ ಇದೆ ಇದು ಇವತ್ತು ಅಂತ ಹೇಳ್ಬಿಟ್ಟು. ಅವಾಗ ಸ್ವಲ್ಪ ಮೈಂಡ್ ಸೆಟ್ ಮಾಡ್ಕೊಂಡು ಎವಿಡೆನ್ಸ್ಗಳನ್ನ ಎಷ್ಟಿದೆ ಏನಂತ ಹೇಳ್ಬಿಟ್ಟು ಅವಾಗ ನಾವು ವರ್ಕ್ನ ಮಾಡ್ತಾ ಹೋಗ್ತೇವೆ. ಹಾಗಾಗಿ ಕೆಲವು ಸಲ ನಾನು I have lost temperament sometimes, ಯಾಕೆಂದ್ರೆ ನಾನು ಕೂಡ ಒಬ್ಬ ಹ್ಯೂಮನ್ ಬೀಯಿಂಗ್ ಅಲ್ವಾ, ಕೆಲವು ಸಲ ಪ್ರೆಷರ್ ವರ್ಕ್ ಪ್ರೆಷರ್ ಇರ್ತದೆ. ಆ ಒಂದು ವರ್ಕ್ ಪ್ರೆಷರಲ್ಲಿ ನಾನು ಸ್ವಲ್ಪ ಹಾರ್ಶಾಗಿ ಕೆಲವು ಸಲ ಬಿಹೇವ್ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಬಂದಿದೆ. ಹಾಗಾಗಿ ಅದು ನಾನು ಯಾವುದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಅಥವಾ ಅದರಿಂದ ಯಾವುದೇ ಒಂದು ಡಿಸ್ಕ್ರಿಮಿನೇಷನ್ ಇಟ್ಕೊಂಡು ಬೇರೆ ಯಾವುದೇ ಉದ್ದೇಶ ಅದರಿಂದ ಇರೋದಿಲ್ಲ. ನನಗೆ ಫಸ್ಟ್ ಇಲ್ಲಿಗೆ ನಾನು ಬೆಳಗ್ಗೆ ಮನೆಯಿಂದ ಬರ್ಬೇಕಾದ್ರೆ ನನಗೊಂಥರ ಇದೆಲ್ಲ ಡೆಕೋರೇಷನ್ ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಅದೇನಿದು ವಾತಾವರಣ ಫುಲ್ ಚೇಂಜ್ ಆಗ್ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು. ನಂತರ ಸ್ಟೇಜ್ ಮೇಲೆ ಬಂದ್ಮೇಲೆ ಅನಿಸ್ತಾ ಇತ್ತು, ಇಷ್ಟೇ ಅಲ್ವಾ, ಇನ್ನು ಎರಡು ವರ್ಷ ಇರ್ತೀವಿ, ಇಷ್ಟೇ ಸುಮ್ಮನೆ ಯಾರಿಗೆ ನಾವು ಖರ್ಚು ಮಾಡೋದು ಅಥವಾ ಯಾರಿಗೆ ತೊಂದರೆ ಕೊಡುವಂಥದ್ದು, ಕೆಟ್ಟ ನಡ್ಸ್ಕೊಳ್ತಕ್ಕಂಥದ್ದು, it serves no purpose. ಇಲ್ಲಿ ನಾವು ಇದ್ದು ಹೋಗೋದೇ ಸ್ವಲ್ಪ ದಿವಸ ನಾವು ಹೋಗ್ತೀವಿ. ಹಾಗಾಗಿ ಎಲ್ಲ ಜೊತೆಗೂ ಒಳ್ಳೆಯ ಒಂದು ಒಳ್ಳೆ ತಂದೆ ನಾವು ಇದ್ರೆ ಅಲ್ಲಿ ನಮಗೆ ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಆ ಒಂದು ಉದ್ದೇಶದಿಂದ ನಾನು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ನಂತರ ಫೋನ್ ಬರ್ತಾ ಇರ್ತದೆ, ಸಾಯಂಕಾಲ ಎಲ್ಲಿ ಹೋಗಿದ್ದೀರಿ, ಫೋನ್ ಪಿಕ್ ಮಾಡೋದಿಲ್ಲ ಆಟ ಆಡುವಾಗ ಕೆಲವು ಸಲ. ಅವಾಗ ಎಲ್ಲಿ ಹೋಗಿ ಸರ್ ಶೆಟ್ಲ್ ಆಡ್ತಾ ಇದ್ದೆ ಯಾರ ಜೊತೆಗೆ, ಅಡ್ವೊಕೇಟ್ ಜೊತೆಗೆ. ಅವ್ರಿಗೆ ಒಂಥರ ಈ ಏನೋ ಬಹಳ ಆಶ್ಚರ್ಯ, ಹೌದಾ ಅಡ್ವೊಕೇಟ್ ಜೊತೆ ಶೆಟ್ಲ್ ಆಡ್ತಾ ಇದ್ದೆ? ಹೌದು ಸರ್, ಇರೋದೇ ಅಡ್ವೊಕೇಟ್ಸ್, ನಾವು ಅಡ್ವೊಕೇಟ್ ಜೊತೆಗೆ ಶೆಟ್ಲ್ ಆಡೋದು ಅಂತೇಳಿ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಕೆಲವರು ಸರ್ ಆಟ ಆಡಬೇಡಿ ಸರ್, ಅಲ್ಲಿ ಮತ್ತೆ ಇದು ಮಾಡ್ತಾರೆ, ಆ ಥರ ಏನು ಪ್ರಾಬ್ಲಮ್ ಆಗುತ್ತೆ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು. ನನಗಿಲ್ಲಿ ವಾತಾವರಣ ಗೊತ್ತಿತ್ತು, ನನ್ನ ಲಿಮಿಟೇಷನ್ಸ್ ಏನು, ಅಡ್ವೊಕೇಟ್ಸ್ಗಳು ಇಲ್ಲಿ ಯಾವ ರೀತಿ ಇದ್ದಾರೆ, ಅಲ್ಲಿ ಶೆಟ್ಲ್ ಅಲ್ಲಿ ಆಗ್ತಕ್ಕಂಥ ವಾತಾವರಣ ಹೇಗಿದೆ, ಅದೆಲ್ಲ ನನಗೆ ಒಂದು ಕಾನ್ಫಿಡೆನ್ಸ್ ಇತ್ತು. ಹಾಗಾಗಿ ಅಲ್ಲಿ ಶೆಟ್ಲ್ ಆಡುವಾಗ ಅಲ್ಲಿ ವಾತಾವರಣ ಬೇರೆ ಇತ್ತು. ಯಾರು ಕೂಡ, ನಾನು ಎಕ್ಸಾಜಿನೇಷನ್ ಇಂದ ಹೇಳ್ತಾ ಇಲ್ಲ, ಅಲ್ಲಿ ಶೆಟ್ಲ್ ಆಡುವಾಗ ಯಾರೋ ಒಬ್ರು ಕೂಡ ಕೋರ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಕೋರ್ಟ್ ವಿಚಾರದ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ. ಆ ಆ ಒಂದು ಸೆಗ್ಮೆಂಟ್ ಬೇರೆ ಇರ್ತಾ ಇತ್ತು, ನಮ್ಮ ಕೋರ್ಟ್ ವರ್ಕ್ ಬೇರೆ ಇರ್ತಾ ಇತ್ತು. ಆ ರೀತಿ ಇದು ಅಪರೂಪ ಅನ್ಸುತ್ತೆ ನಮಗೆ. ಇದು ಈ rare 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 thing ಇದು. ಆ, ಒಟ್ಟಿಗೆ ಶೆಟ್ಲ್ ಆಡ್ಕೊಂಡು ಯಾವುದೇ ರೀತಿಯ ಒಂದು ಆ, ನಮ್ಮ ಮೇಲೆ ಆ, ಆರೋಪಗಳು ಬರದೇ ಇಲ್ಲ. ಆ, ಆ ಒಂದು ಸಮಯವನ್ನು ನಾವು ಕಂಡಿದ್ದೇವೆ. ನನಗೆ ಶೆಟ್ಲ್ ಆಡೋದ್ರಿಂದ ತುಂಬಾ ಅನುಕೂಲ ಆಗಿದೆ. ನನಗೆ ಇಲ್ಲಿ ಬಂದಾಗ ಒಂದ್ಸಲ ಆ, ಬೆಳಗ್ಗೆ ಒಂದು ಸ್ವಲ್ಪ ಏನೋ ತಲೆ ಸುತ್ತಾಗ ಆಯ್ತು ಅಂತ ಹೇಳ್ಬಿಟ್ಟು ಆಗ ಇದು ಹಾಸ್ಪಿಟ್ಲ್ಗೆ ಹೋದಾಗ ಆ, ಇದು ಏನು ಟ್ರೈಗ್ಲಿಸರೈಡ್ ಫ್ಯಾಟ್ ಎಲ್ಲ ತುಂಬಾ ಜಾಸ್ತಿ ಆಗೋಗಿತ್ತು. ಆಮೇಲೆ ಡಿ ಎಚ್ ಅವ್ರ ಹತ್ರ ಹೋದೆ. ಅವರು ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿದ್ರೆ ಎರಡ್ ಮೂರು ಸಲ ಪಾಪ ದುಡ್ಡು ತಗೊಂಡಿಲ್ಲ ಅವರು, ಇರ್ಲಿ ತೊಂದರೆ ಇಲ್ಲ. ಬಟ್ ನಮಗೆ ತುಂಬಾ ಕಾಳಜಿಯಿಂದ ಟೆಸ್ಟ್ ಮಾಡ್ಬಿಟ್ಟು ನಮ್ಗೆ ಸಜೆಸ್ಟ್ ಮಾಡ್ತಾ ಇದ್ರು ನಮ್ಗೆ, ಸರ್ ನೀವು ಈ ರೀತಿ ಏನಾದ್ರು ಆಕ್ಟಿವಿಟೀಸ್ ಮಾಡಿ ಅಂತ ಹೇಳ್ಬಿಟ್ಟು ತುಂಬಾ ಕೇರ್ ಮಾಡ್ತಾ ಇದ್ರು. ಏನಾದ್ರು ನಿಮಗೆ ಪ್ರಾಬ್ಲಮ್ ಇದೆ ಅಂದ್ರೆ ಆ ಮನೆಗೆ ಡಾಕ್ಟರ್ ಕಳಿಸ್ತಾ ಇದ್ರು. ಆ, ಈ ರೀತಿ ಆ ಒಂದು ಆಕ್ಟಿವಿಟೀಸ್ ಇಟ್ಕೊಂಡಿದ್ರಿಂದ ಈಗ ನನಗೆ ಸ್ವಲ್ಪ ಬಿ ಪಿ ಮತ್ತೆ ಶುಗರ್, ಶುಗರ್ ಇರಲಿಲ್ಲ ನನಗೆ, ಬಿ ಪಿ ಮತ್ತೆ ಕೊಲೆಸ್ಟ್ರಾಲ್ ಕೂಡ ಸ್ವಲ್ಪ ನಾರ್ಮಲ್ ಬಂದಿದೆ. ಆಮೇಲೆ ನಾವು ಕೆಲವಲ್ಲಿ ಶೆಟ್ಲ್ ಬರ್ತಾ ಇದ್ದವರು ಕೂಡ ಹೇಳ್ತಾ ಇದ್ರು, ಸರ್ ನಮ್ಮ.